ಇದ್ರೆ.
ಮಾಳು ಅಣ್ಣ ಇದ್ದಿದ್ದಕ್ಕೆ ನನ್ನ ಜರ್ನಿ ಈ ಥರ ಇದೆ.
ಹಾ, ಹಾ.
ಅಫ್ಕೋರ್ಸ್ ಅವ್ರು ಬಿಟ್ಟು I think ನಾನು ಕಾವ್ಯ ಬಂದಿದ್ರು ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ. Because ನಾನು ಅವಳು ಇದ್ದಿದ್ದು ಇದು ಒಂಥರ ಆ ರ್ಯಾಪೋನು ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಹಾ. ಹೌದು. ಹಾ. ಹಾ. ಹಾ.
ಆ್ಯಂಡ್ ಅಭಿ ಆ್ಯಕ್ಚುಲಿ ಫಸ್ಟ್ ವೀಕ್ ಬೇರೆ ಥರ ಇದ್ದು, ಸೊ ಅಭಿ ಬೇಡ, ಅವ್ನು ನಂಗೆ ಫಸ್ಟ್ ವೀಕ್ ಇರ್ತಾನೆ ಆಗಿರ್ಲಿಲ್ಲ ಅವನು, ಯಾಕೆ ಇವ್ನು ಹಿಂಗಾಗ್ತಾನೆ ಅಂತ ಅನ್ಸ್ತಿತ್ತು.
ಹಾ.
ಸೊ ಸೆಕೆಂಡ್ ವೀಕಿಂದ ಅವನು ನಂಗೆ ಚೆನ್ನಾಗಿ ಅನ್ಸಿದ್ದು.
ಹಾ.
ಸೊ I think ಕಾವ್ಯ ನಾನು ಜಂಟಿಯಾಗಿ ಬಂದಿದ್ದು ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಮನೇಲಿ ಯಾರಿಗೆ ತುಂಬಾ ಕ್ಯಾಮ್ರಾ ಕಾನ್ಶಿಯಸ್ ಇದೆ?
ಜಾನು ಇದ್ದಾಗ ಜಾನು ಇದ್ರು ಅಂತ ಅನ್ಸುತ್ತೆ.
ಹೌದು. ಯಾಕೆ?
ಯಾಕಂದ್ರೆ ಅವರು ರೆಡಿ ಆಗ್ತಿದ್ದಿದ್ದು ಅಂದ್ರೆ ಅದು ಅನ್ಸ್ತಿತ್ತು.
ಹಾ.
ನಾವು ಅನ್ಕೋತಿದ್ವಿ, ಈಗ ನಾವು ಎಷ್ಟು ಮೋಟಿವೇಶನ್ ಇದೆ ಜಾನುಗೆ ರೆಡಿ ಆಗಕ್ಕೆ, ಇದು ಮಾಡಕ್ಕೆ.
ಹ್ಮ್. ಹ್ಮ್.
ಫಸ್ಟ್ 2 ವೀಕ್ಸ್ ಅಂತೂ ನಾನು ನೈಟ್ ಡ್ರೆಸ್ಸಲ್ಲೇ ಇರ್ತಿದ್ದೆ, ಅರ್ಧ ದಿನ ಆಗೋಗ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಯಾಕೆ ಜಂಟಿ ಆಗಿರೋದ್ರಿಂದ ನಾವೇ ಎಲ್ಲ ಕೆಲಸ ಮಾಡಬೇಕಿತ್ತು, ಟೈಮ್ ಆಗ್ತಿರ್ಲಿಲ್ಲ.
ಹೌದಾ? ಹಾ. ಹ್ಮ್. ಹ್ಮ್. ಹ್ಮ್.
ಅಯ್ಯೋ ರೆಡಿನೇ ಆಗ್ತಿಲ್ವಲ್ಲ. ಆಮೇಲೆ ಸ್ಕಿನ್ ಕೇರ್ ಎಲ್ಲ ಜಾಸ್ತಿ ಮಾಡ್ಕೊಳ್ಳೋರು.
ಹ್ಮ್. ಹ್ಮ್.
ನಾ ಹೋಲ್ ಟೈಮ್ ಸ್ಕಿನ್ ಕೇರ್ ಮಾಡಿಲ್ಲ.
ಹ್ಮ್.
ಸೊ ಅವಾಗ ಅನ್ಕೋತಿದ್ದೆ ಆ ಥರ ಸ್ವಲ್ಪ ಅವರು ಕಾನ್ಷಿಯಸ್ ಇರ್ತಾರೆ.
ಅಂಡ್ ಅವ್ರ ಡ್ರೆಸ್ ಎಲ್ಲಾನು ತುಂಬಾ ಚಂದ. ಹುಡುಗರಲ್ಲಿ ಯಾರಿಗೂ ಇಲ್ಲ.
ಹುಡುಗರಲ್ಲಿ ಸ್ಟಾರ್ಟಿಂಗಲ್ಲಿ ಅಭಿ ಸ್ವಲ್ಪ ಕಾನ್ಷಿಯಸ್ ಇದ್ನ ಅಂತ ಅನಿಸ್ತಾ ಇತ್ತು ನನಗೆ ಸ್ಟಾರ್ಟಿಂಗಲ್ಲಿ.
ಹಾ. ಹ್ಮ್. ಹ್ಮ್.
ಅದು ಬಿಟ್ಟರೆ I don't think.
ನಿಮ್ಮನ್ನ ಬಿಟ್ರೆ ನಿಮ್ಗೆ ಯಾರು ತುಂಬಾ ರಿಯಲ್ ಆಗಿ ಅನ್ಸಿದ್ರು? ರಿಯಲ್ ರಿಯಲ್ ಜೆನ್ಯೂನ್ ಆಗಿದ್ದಾರೆ, ರಿಯಲ್ ಅಂತ ಅನ್ಸಿತ್ತು.
ರಿಯಲ್ ಆಗಿದ್ದಾಳೆ ಅಂದರೆ I think Kavya real ಆಗಿದ್ದಾಳೆ.
ಹ್ಮ್.
ಶಿ ಒಂಥರ ಅದೇನೋ ನಾನು ಅವಳು ಮಾತಾಡೋದು ಸ್ವಲ್ಪ ಸಿಮಿಲರ್ ಅನಿಸ್ತಿತ್ತು, ಥಾಟ್ ಪ್ರಾಸೆಸ್ ಎಲ್ಲ.
ಹಾ. ಹ್ಮ್.
ಅವಳು ರಿಯಲ್ ಅನಿಸ್ತಾಳೆ. ಗಿಲ್ಲಿನೂ ರಿಯಲ್ ಆಗಿದ್ದಾನೆ ಅಂತ ಅನ್ಸುತ್ತೆ.
ಹಾ.
ಅವ್ನು ಅಫ್ಕೋರ್ಸ್ ಸ್ಟ್ರಾಟಜೀಸ್ ಇದೆ, ಬಟ್ ಅವ್ನು ಹೇಳೋದು ಅಥವಾ ಅವನ ಒಪಿನಿಯನ್ಸ್ ಎಲ್ಲ ಅವ್ನು ಹೊರಗಡೆನೂ ಇರೋದು ಹಿಂಗೆ ಮನೇಲಿ ಅಂತ ಅನಿಸುತ್ತೆ.
ಹೌದು. ಹಾ. ಹ್ಮ್. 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 ಬಟ್ ಆಕ್ಚುಲಿ ಏನು ಅಂದ್ರೆ ಲಾಸ್ಟ್ ಇಯರ್ ನಮ್ಗೆ ಹನುಮಂತ್ ಅವ್ರ ಬಟ್ಟೆ. ಹಾ.
ಅವನಿಗೆ ಆ್ಯಕ್ಚುಲಿ ಬನಿಯನಲ್ಲೇ ಇರಬೇಕು ಅನ್ನೋದು ಅಂತಲ್ಲ, ಬಟ್ ಅವ್ನ ಬಟ್ಟೆ ಬಗ್ಗೆ ಅಷ್ಟು ಕಾನ್ಷಿಯಸ್ ಇಲ್ಲ.
ಹಾ. ಹ್ಮ್. ಹಾ.
ಒಂದೊಂದು ವೀಕೆಂಡ್ ಹೆಂಗಾಗ್ತಿತ್ತು ಅಂದರೆ ಅವ್ನು ಲಾಸ್ಟ್ ವೀಕ್ ಹಾಕಿರೋ ಒಬ್ಬ ಶರ್ಟ್ನೇ ಹಾಕೋತಿದ್ದ.
ಹ್ಮ್.
ಏ ಇದು ಹಾಕೊಂಡಿದ್ದೆ ಕಣೋ ಲಾಸ್ಟ್ ವೀಕೆಂಡ್ ಅಂದರೆ, ಹೌದಾ ಹಾಕಿದ್ದ.
ಹ್ಮ್. ಹ್ಮ್.
ಅವ್ನು ಹಾಕಿರೋದು ಅವನಿಗೆ ಆ್ಯಕ್ಚುಲಿ ನಾನು ಇದು ಹಾಕಿದ್ದೆ, ಅದು ನೆಕ್ಸ್ಟ್ ವೀಕ್ ಹಾಕ್ಬಾರ್ದು, ಅಷ್ಟೆಲ್ಲ ಅವನು ಬಟ್ಟೆ ಬಗ್ಗೆ ಜೆನ್ಯೂನ್ ಆಗಿ ಯೋಚನೆ ಮಾಡ್ತಿರ್ಲಿಲ್ಲ.
ಹ್ಮ್. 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 ಹ್ಮ್.
ಎಲ್ಲಾನು ಬಂದಿತ್ತು. ಬಟ್ ಅದು ಪಾಯಿಂಟ್ ಔಟ್ ಮಾಡ್ತಿದ್ದು ರಘು ಸರ್ ಏನಕ್ಕೆ ಅಂದರೆ, ಬಂದಿರೋದನ್ನ ಹಾಕೋ, ಕಳಿಸ್ತಿದ್ದಾರೆ, ಕಳಿಸಿದ್ರು ನೀನು ಯಾಕೆ ಹಾಕೋತಿಲ್ಲ ಅಂತ ಅದೊಂಥರ ಇದು ಮಾಡಿ.
ಹ್ಮ್. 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 ಮನೇಲಿ ಯಾರು ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ?
ರಘು ಸರ್
ಆಬ್ವಿಯಸ್ಲಿ ಅವ್ರು ಯಾವಾಗಲೂ ಕಿಚನ್.
ಕಿಚನಲ್ಲಿ ಆಮೇಲೆ ಒಂಥರ ಟೇಸ್ಟ್ ಸ್ವಲ್ಪ ತಿಂದರೂ ಟೇಸ್ಟಿಯಾಗಿ ಅನಿಸ್ತಿತ್ತು. ಸೊ ರಘು ಸರ್.
ಈಗ ಫೇಕ್ ಅಂತ ಇನ್ನೂ ಆಚೆ ಬರ್ಬೇಕು ಅವ್ರ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ.
ನನಗೆ ಫೇಕ್ ಅಂದರೆ ಅಶ್ವಿನಿ ಮ್ಯಾಮ್ ಅನಿಸ್ತಾರೆ ಸ್ವಲ್ಪ.
ಹ್ಮ್.
ಅಂದರೆ she is actually good listener and everything, but sometimes ಅವರು ರಿಯಾಕ್ಟ್ ಮಾಡೋದು ಅಥವಾ ಕೆಲವು ಸಲ ಸಾರಿ ಕೇಳಿದ್ದು ಕೂಡ ಜೆನ್ಯೂನ್ ಆಗಿ ಕೇಳಿದ್ರು ಅಂತ ಫೀಲ್ ಆಗಿಲ್ಲ, ಅದೆಲ್ಲ ಫೇಕ್ ಅಂತ ಅನಿಸುತ್ತೆ.
hmm. hmm. ಹ್ಮ್. ಹ್ಮ್. ನೀವು ಬರೋ ದಿನಾನೇ ಒಂದು ಇದಾಗುತ್ತೆ, ರಾಶಿಕಾ ಅವ್ರ ಮೇಲೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ಸ್ಟೇಟ್ಮೆಂಟ್ ಬರ್ತಾರೆ.
It's was ಯಾಕಂದ್ರೆ ಅವ್ರ ಜೊತೆನೇ ಇರ್ತಾರೆ ಆ ವೀಕ್, ರಾಶಿಕಾ ಅವ್ರು ಅವ್ರ ಜೊತೆನೇ ಇರ್ತಾರೆ. ಬಟ್ ಅದ್ ನೋಡ್ರೆ ವೀಕೆಂಡಲ್ಲಿ ಆ ಥರ ಸ್ಟೇಟ್ಮೆಂಟ್ ಮಾಡ್ತಾರೆ.
ಅಂದರೆ ನಾನು ಅದೇ ಅಶ್ವಿನಿ ಮ್ಯಾಮ್ದು ಅಬ್ಸರ್ವ್ ಮಾಡಿದ್ದೀನಿ, ವೀಕೆಂಡಲ್ಲಿ ಏನಾದ್ರು ಬೋರ್ಡ್ ಕೊಡೋದು, ಸ್ಟಾರ್ ಕೊಡೋದು, ಏನೇ ಆ್ಯಕ್ಟಿವಿಟಿ ಬಂದರೂ ನನ್ನ ಮೇಲೆ ಅವ್ರಿಗೇನೂ ಅಷ್ಟು ಇರಲ್ಲ.
ಹಾಂ. ಹ್ಮ್. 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 ಹ್ಮ್.
ಬಟ್ ನಾನು ಅವ್ರ ಹೆಸರು ಅಲ್ಲಿ ಹಾಕ್ಬಿಟ್ರೆ ಇಮಿಡಿಯೇಟ್ಲಿ ನನ್ನ ಹೆಸರೇ ತಗೊಳ್ಳೋತಾರೆ ಅವರು.
ರಿಯಾಕ್ಷನ್. ಹಾಂ.
ಇಮಿಡಿಯೇಟ್ ರಿಯಾಕ್ಷನ್ ಕೊಡ್ತಾರೆ. ಆ್ಯಂಡ್ ರಿಯಾಕ್ಷನ್ ಕೊಡೋ ಬರದಲ್ಲಿ ಅವರು ಸ್ಟೇಟ್ಮೆಂಟ್ಸ್ ಅದ್ರ ಹಿಂದೆನೂ ಸುಮಾರು ಸಿಚುಯೇಷನ್ಸಲ್ಲೂ ಮಾಡಿದ್ದಾರೆ.
ಹ್ಮ್.
ಆ ಕೋಪದಲ್ಲಿ ಮಾಡಿಬಿಟ್ಟೆ, ನಂಗೇನು ಅನಿಸ್ತು ನಾನು ಮಾಡಿಬಿಟ್ಟೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಬಟ್ ಅದೇ ವ್ಯಕ್ತಿತ್ವ ಅಲ್ವಾ?
ಹ್ಮ್.
I know ಕೋಪ ಬರುತ್ತೆ ಎಲ್ಲರಿಗೂ. ಕೋಪದಲ್ಲಿ ನಾವು ಏನು ಮಾತಾಡ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ ಅನ್ನೋದು ಮ್ಯಾಟರ್ ಆಗುತ್ತೆ. ಧನು ಇದ್ದಾನೆ ಇವಾಗ ಆಲ್ರೆಡಿ,
ಹಾಂ. ಹ್ಮ್. ಹ್ಮ್.
ಗಿಲ್ಲಿ ಇರ್ತಾರೆ ಆ್ಯಂಡ್ ರಕ್ಷಿತಾ ಇರ್ತಾರೆ, ರಘು ಸರ್ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಕಾವ್ಯ ಇರಬೇಕು ಅಂತ ನನಗೆ ಆಸೆ.
ಹಾಂ.
ಬಟ್ ನಾವು ಹೊರಗಡೆ ಬಂದಮೇಲೆ ಅದು ಸ್ವಲ್ಪ ಕಷ್ಟ, ಅವ್ರದ್ದು ಲಾಸ್ಟ್ 2 ವೀಕ್ಸ್ ಸ್ವಲ್ಪ ಎಫೆಕ್ಟ್ ಆಗುತ್ತಾ ಅಂತ ಅನ್ಸುತ್ತೆ.
ಹ್ಮ್. ಹಾಂ. ಹ್ಮ್. ಹ್ಮ್.
If not ಅವಳಿಲ್ಲ ಅಂದರೆ I think Ashwini ma'am ಬರ್ತಾರೆ ಅನ್ಸುತ್ತೆ.
ಬರ್ತಾರೆ. ಓಕೆ. ಕಪ್ಪು.
ನನಗೆ ಧನು ಅಥವಾ ಗಿಲ್ಲಿ ಗೆಲ್ಲಬೇಕು ಅಂತ.
ಹಾಂ. ಇದೆ, ತುಂಬ ಆಸೆ ಇದೆ. ಇಬ್ಬರಲ್ಲಿ ಯಾರು ಗೆದ್ರು ಓಕೆ.